ಪ್ರಿಯ ಭಕ್ತಾದಿಗಳೇ, ಯೇಸುಕ್ರಿಸ್ತರು ಸ್ವರ್ಗಾರೋಹಣವಾದ ನಂತರ ಮೇರಿ ಮಾತೆ ಪ್ರೇಷಿತರ ಮಾರ್ಗದರ್ಶಿಯಾಗಿ ಧರ್ಮ ಪ್ರಚಾರ ಕಾರ್ಯವನ್ನು ಸುಸೂತ್ರವಾಗಿ ನಿರ್ದೇಶಿಸುತ್ತಾ ನವತಾರೆಯಾಗಿ ಮಿನುಗುತ್ತಿದ್ದರು. ಆದರೂ ಆಕೆಯ ರನ್ಮನವು ಮಾತ್ರ ನಿರಂತರವಾಗಿ ಮಗನು ಇರುವೆಡೆಯಲ್ಲಿ ನೆಲೆಸಬೇಕೆಂದು ಕಾತೊರೆಯುತ್ತಿತ್ತು. ಸ್ವರ್ಗದಲ್ಲಿ ಕ್ರಿಸ್ತನನ್ನು ಮುಖಾಮುಖಿಯಾಗಿ ದರ್ಶಿಸುವ ಸೌಭಾಗ್ಯ ದೊರೆತರೆ ಸಾಕೆಂದು ಆಲಾಪಿಸುತ್ತಿತ್ತು. ಕ್ರಿಸ್ತರೇ ನುಡಿದಿರುವಂತೆ, ಎಲ್ಲಿ ನಿನ್ನ ನಿಧಿ ಇರುತ್ತದೆಯೋ ಅಲ್ಲಿ ನಿನ್ನ ಹೃದಯವಿರುತ್ತದೆ. ಇಗೋ, ನಾನು ದೇವರ ದಾಸಿ, ನೀವು ಹೇಳಿದಂತೆ ನನಗಾಗಲಿ ಎಂದು ದೇವರ ಚಿತ್ತವನ್ನು ಒಪ್ಪಿಕೊಂಡ ಕ್ಷಣದಿಂದ ಮರಿಯಳು ಯೇಸುವೊಂದಿಗೆ ಒಂದಾದಳು. ಮಾತೆ ಮರಿಯಳು ಸ್ವರ್ಗದ ರಾಣಿ ಎಂಬುದಾಗಿ ಯೋವಾನನಿಗೆ ಕಂಡ ದಿವ್ಯ ದರ್ಶನಗಳ ಪ್ರಕಟಣೆ 12ನೇ ಅಧ್ಯಾಯದಲ್ಲಿ ಓದಬಹುದಾಗಿದೆ. ಆಕಾಶದಲ್ಲಿ ಚಿಹ್ನೆಯೊಂದು ಕಾಣಿಸಿಕೊಂಡಿತು. ಮಹಿಳೆಯೊಬ್ಬಳು ಸೂರ್ಯಭೂಷಿತಳಾಗಿದ್ದಳು. ಆಕೆಯ ಪಾದದಡಿ ಚಂದ್ರನಿದ್ದನು. ತಲೆಯ ಮೇಲೆ 12 ನಕ್ಷತ್ರ ಖಚಿತವಾದ ಕಿರೀಟವಿತ್ತು. ಪ್ರಿಯರೇ, ಮಾತೆ ಮರಿಯಳು ಸ್ವರ್ಗದ ರಾಣಿಯಾಗಿ ಸ್ವರ್ಗದಲ್ಲಿ ನಿರಂತರವಾಗಿ ನಮ್ಮ ಪರವಾಗಿ ಯೇಸುವಿನೊಡನೆ ಪ್ರಾರ್ಥಿಸುತ್ತಾರೆ. ಅವರನ್ನು ಸ್ವರ್ಗದ ರಾಣಿ ಎಂದು ಕರೆದಾಗ ನಾವು ನಮ್ಮ ಪ್ರಭು ಆದ ಯೇಸುಕ್ರಿಸ್ತರನ್ನು ಇನ್ನೂ ಮಹಿಮೆ ಪಡಿಸುತ್ತೇವೆ. ಸರ್ವಶಕ್ತರಾದ ದೇವರು ಮರಿಯಳ ಜೀವನದಲ್ಲಿ ಮಾಡಿದ ಮಹತ್ ಕಾರ್ಯಗಳನ್ನು ಮತ್ತು ನಮ್ಮ ಜೀವನದಲ್ಲಿ ತೋರಿದ ಪ್ರೀತಿ ಮತ್ತು ಕೃಪೆಯನ್ನು ಗುರುತಿಸೋಣ.